ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದಲ್ಲಿ ಅನ್ನಭಾಗ್ಯ ಅಕ್ಕಿಯನ್ನು ಅಕ್ರಮವಾಗಿ ಹೊಸತಾಗಿ ನಿರ್ಮಾಣವಾಗುತ್ತಿದ್ದ ಕಟ್ಟಡದಲ್ಲಿ ಸಂಗ್ರಹಿಸಿ ಇಟ್ಟಿದ ಘಟನೆ ನಡೆದಿದೆ. ಖಚಿತ ಮಾಹಿತಿ ಮೇರೆಗೆ ದಾಳಿ ಮಾಡಿದ ಇಂಡಿ ತಾಲ್ಲೂಕಿನ ಆಹಾರ ನಿರೀಕ್ಷಕರಾದ ಪರಮಾನಂದ ಹುಗಾರ ಹಾಗೂ ಇಂಡಿ ಪಟ್ಟಣದ ಶಹರ ಪೊಲೀಸ ಠಾಣೆಯ ಸಿಪಿಐ ಆದಂತ ರತನಕುಮಾರ್ ಜಿರಗಾಳ ಹಾಗೂ ಎಎಸ್ಐ ಆದಂತ ತಳವಾರ, ಇನ್ನು ಪೊಲೀಸ್ ಸಿಬ್ಬಂದಿಗಳು ಆದಂತ ಎಂ ಸಾವಳೆ, ನಜೀರ ಶಾಮಣ್ಣನವರ, ಬಿಜೆ ಬಿರಾದಾರ, ಎಕೆ ಹೆಗಡಿಹಾಳ ಒಳಗೊಂಡು ಕಾರ್ಯಾಚರಣೆ ನಡೆಸಿ ಅಂದಾಜು ಮೌಲ್ಯ ಒಂದು ಲಕ್ಷದ ಇಪ್ಪತ್ತು ನಾಲ್ಕು ಸಾವಿರದ ಏಳುನೂರು ರೂಪಾಯಿ ಹಾಗೂ ನಾಲ್ಕು ಸಾವಿರದ ಮುನ್ನೂರು ಕೆಜಿ ಅನ್ನ ಭಾಗ್ಯ ಅಕ್ಕಿಯನ್ನು ವಶಕ್ಕೆ ಪಡೆದುಕೊಂಡು ಆರೋಪಿಗಳಾದ ಉಸ್ಮಾನಗಣಿ ಮೊಮಿನ, ಪಪ್ಪು ಮೋಮಿನ ಎಂಬುವರನ್ನು ಬಂಧಿಸಿದ್ದಾರೆ. ಇಂಡಿ ಪಟ್ಟಣದ ಶಹೇರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇದು ಇಂಡಿಯಿಂದ ಎಂಎ ನದಾಫರವರ ವರದಿ.